ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ಅಕ್ಷರಗಣದಲ್ಲಿ ಚಂಪಕಮಾಲಾ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಷರಗಣದ ಪದ್ಯಕ್ಕನುಸಾರವಾಗಿ ರಚಿಸಿರುವಂಥದ್ದನ್ನ ನಾವು ವೃತ್ತಗಳು ಅಂತೀವಿ. ಅದರಲ್ಲಿ ಮತ್ತೆ ಬಾವಿ ಕ್ರೀಡಿತ ವೃತ್ತದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವತ್ತು ಚಂಪಕಮಾಲಾ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಚಂಪಕಮಾಲಾ ವೃತ್ತದಲ್ಲಿ 21 ಅಕ್ಷರಗಳು ಇರುತ್ತೆ. 21 ಅಕ್ಷರಗಳು ಯಾವ ರೀತಿ ಅಕ್ಷರಗಣ ಗುಂಪಾಗಿರುತ್ತೆ ಅಂದ್ರೆ ನ, ಜ, ಬ, ಜ, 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 ರ, ನ ಜ ಬ ಜ ಜ ರ ಅಂತ ಹೇಳಿ ಅಕ್ಷರ ಗಣ ಗುಂಪಾಗಿರುತ್ತೆ. ಇಲ್ಲಿ ಪದ್ಯದ ಮೂಲಕ ನಾವು ಯಾವ ರೀತಿಯಾಗಿ ಅದನ್ನ ಅಕ್ಷರಗಣವನ್ನ ಗುಂಪು ಮಾಡೋದು ಅನ್ನೋಂಥದ್ದನ್ನ ನೋಡೋಣ. ಏನನ ಸುನಕ್ಕು ಮಾರಿರಿ ಪುವಾತನ ಧೈರ್ಯ ಮನಾತ ನೇಳ್ಗೆವೆ ತನುಗುತ ಅಂತ ಇದೆ. ಇಲ್ಲಿ ಇದು ಮುಂದಿನ ಸಾಲು ಅಂದ್ರೆ ಕಂಟಿನ್ಯೂಟ್ ಆಗಿದೆ. ಇದು ಮಾತ್ರ 21 ಅಕ್ಷರಗಳಿರುವಂತ ಒಂದು ಸಾಲು ಇರುತ್ತೆ. ಇದು ಯಾಕೆ ಬರ್ಕೊಂಡಿದ್ದೀನಿ ಅಂದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಅಲ್ಲಿ ಗುರು ಯಾಕೆ ಬರುತ್ತೆ ಅನ್ನೋದು ನಮಗೆ ಸಂದೇಹ ಆಗ್ಬಾರ್ದು, ಕನ್ಫ್ಯೂಸ್ ಆಗ್ಬಾರ್ದು ಅನ್ನೋಂಥ ದೃಷ್ಟಿಯಿಂದ ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಲಘು ಗುರು ಆಗ್ತಾ ಹೋಗೋಣ. ಏನೇನ ಎ ಅಂದ್ರೆ ಲಘು ಆಗ್ತದೆ, ನೇ ಅನ್ನೋಂಥದ್ದು ಗುರು ಲಘು ಆಗ್ತದೆ, ನಾ ಅನ್ನುವಂಥದ್ದು ಲಘು ಆಗ್ತದೆ. ಅಂದ್ರೆ ಗುರು ಲಘು ಮೂರಿರೆ ಮಗಣ ನಗಣ. ಅಂದ್ರೆ ಇಲ್ಲಿ ಲಘು ಮೂರಿರೋದ್ರಿಂದ ಇದು ನಗಣ ಆಗ್ತದೆ. ಸುನಕ್ಕು ಅಂತಿದೆ, ಇಲ್ಲಿ ಸು ಅನ್ನುವಂಥದ್ದು ಲಘು ಆಗ್ತದೆ. ನಕ್ಕು ಅಂತಿದೆಯಲ್ಲ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ, ಕು ಅನ್ನುವಂಥದ್ದು ಲಘು ಆಗ್ತದೆ. ಇಲ್ಲಿ ಗುರು ಲಘು ನಡುವಿರೆ ಅಂದಾಗ ಗುರು ಏನಾಗುತ್ತೆ, ಮಧ್ಯದಲ್ಲಿ ಅಂದ್ರೆ ನಡುವಿನಲ್ಲಿ ಬಂದಾಗ ಅದೇನಾಗ್ತದೆ ಅಂದ್ರೆ ಜಗಣ ಆಗ್ತದೆ. ಇನ್ನ ಮಾರರಿ ಅಂತಿದೆ, ಇಲ್ಲಿ ಒಂದು ಮಾ ಅಂದ್ರೆ ದೀರ್ಘ ಸ್ವರ ಸೇರೋದ್ರಿಂದ ಗುರು ಆಗ್ತದೆ, ರ ಅನ್ನುವಂಥದ್ದು ಲಘು ಆಗುತ್ತೆ, ರಿ ಅನ್ನುವಂಥದ್ದು ಕೂಡ ಲಘು ಆಗ್ತದೆ. ಇಲ್ಲಿ ಇದು ಏನಾಗ್ತದೆ ಅಂದ್ರೆ ಬಗಣ ಆಗ್ತದೆ. ಅಂದ್ರೆ ಗುರು ಲಘು ಮೊದಲಲ್ಲಿ ಬರಲು ಬಗಣ ಯಗಣ ಅಂದ್ರೆ ಇಲ್ಲಿ ಗುರು ಮೊದಲಲ್ಲಿ ಬಂದಿರೋದ್ರಿಂದ ಇದು ಬಗಣ ಆಗ್ತದೆ. ಇಲ್ಲಿ ನೆಕ್ಸ್ಟ್ ನೋಡೋಣ, ಪು ಅನ್ನುವಂಥದ್ದು ಲಘು ಆಗ್ತದೆ, ವಾ ಅನ್ನುವಂಥದ್ದು ಇಲ್ಲಿ ದೀರ್ಘ ಸ್ವರ ಸೇರ್ಕೊಂಡಿರೋದ್ರಿಂದ ಇದು ಗುರು ಆಗ್ತದೆ, ತಾ ಅನ್ನುವಂಥದ್ದು ಕೂಡ ಲಘು ಆಗ್ತದೆ. ಸೊ ಇದು ಜಗಣ ಆಗ್ತದೆ. ಅಂದ್ರೆ ನಡುವಲ್ಲಿ ಬಂತು ಗುರು, ಅಂದ್ರೆ ಎರಡು ಲಘುಗಳ ಮಧ್ಯೆ ಒಂದು ಗುರು ಬಂತು ಅಂದ್ರೆ ಅದು ಜಗಣ, ಜ ಗುಂಪು ಆಗ್ತದೆ. ಇಲ್ಲಿ ನೋಡೋಣ, ನ ಅನ್ನುವಂಥದ್ದು ಲಘು ಆಗ್ತದೆ, ದೈ ಅನ್ನೋದು ಗುರು ಆಗ್ತದೆ, ಜೊತೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ, ಇಲ್ಲೂ ಕೂಡ ಲಘು ಆಗ್ತದೆ, ಇದು ಕೂಡ ಜಗಣ ಆಯಿತು. ನೆಕ್ಸ್ಟು ಮನಾತ ಅಂತಿದೆ, ಇಲ್ಲೂ ಕೂಡ ಲಘು, ಇಲ್ಲಿ ದೀರ್ಘ ಸ್ವರ ಇರೋದ್ರಿಂದ ಗುರು ಆಗ್ತದೆ, ಇಲ್ಲೂ ತ ಲಘು ಲಘು ಆಗ್ತದೆ, ಯಾಕೆಂದ್ರೆ ಹ್ರಸ್ವ ಸ್ವರ ಇರೋದ್ರಿಂದ ಇಲ್ಲಿ ಜ ಆಗ್ತದೆ, ಅಂದ್ರೆ ಜಗಣ ಆಗ್ತದೆ. ಇಲ್ಲೂ ಕೂಡ ಗುರು ನಡುವಲ್ಲಿ ಬಂದಿರೋದ್ರಿಂದ. ಇಲ್ಲಿ ನೇಳ್ಗೆವೆ ಅಂತ ಇದೆ, ಇಲ್ಲಿ ನೇ ಅನ್ನುವಂಥದ್ದು ಜೊತೆಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಇಲ್ಲಿ ಲೇ ಅನ್ನುವಂಥದ್ದು ಏನಾಗ್ತದೆ? ಲಘು ಆಗ್ತದೆ. ವೇ ಅಂತ ಇದೆ, ಲಘು ಆಗ್ಬೇಕಿತ್ತು, ಬಟ್ ಮುಂದಿನ ಸಾಲಿನಲ್ಲಿ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗ್ತದೆ? ಗುರು ಆಗ್ತದೆ. ಇಲ್ಲಿ ಎರಡು ಗುರು ಮತ್ತೆ ಮಧ್ಯದಲ್ಲಿ ಏನಾದ್ರೂ ಲಘು ಬಂತು ಅಂದ್ರೆ ಗುರು ಲಘು ನಡುವಲ್ಲಿ ಬರಲು ಜಗಣ ರಗಣ ಅಂತ ನಮಗೆ ಗೊತ್ತು. ಆದ್ರಿಂದ ಇದೇನಾಗುತ್ತೆ? ರಗಣ ಆಗ್ತದೆ. ಇಲ್ಲಿ ಗುರು ಮಧ್ಯದಲ್ಲಿ ಬಂತು, ಇಲ್ಲಿ ಲಘು ಮಧ್ಯದಲ್ಲಿ ಬಂತು, ಅಂದ್ರೆ ಜಗಣ ರಗಣ ಆಗುತ್ತೆ. ಸೊ ಇಲ್ಲಿ ಲಘು ಬಂದಿರೋದ್ರಿಂದ ಇದು ರಗಣ ಆಗ್ತದೆ. ಇಲ್ಲಿ ದೇರ್ಫೋರ್ ನಜ ಬಜ ಜ ರ ಅಂತ ಏನಾದ್ರೂ ಬಂತು ಅಕ್ಷರಗಳ ಗಣ ನ ಜ ಬ ಭ ಜ ಜ ಜ ರ ಅಂತ ಬಂತು ಅಂದ್ರೆ ಅದು ಯಾವುದು? ಚಂಪಕ ಮಾಲಾ ವೃತ್ತ. ಅಂದ್ರೆ ಇನ್ನೊಮ್ಮೆ ಚಂಪಕಮಾಲಾ ವೃತ್ತ ಅಂದ್ರೆ 21 ಅಕ್ಷರಗಳಿರುವಂತ ಪದ್ಯ ಇರುತ್ತದೆ. ಜೊತೆಗೆ ಅವುಗಳನ್ನ ಗುಂಪು ಮಾಡಿದಾಗ, ಅಕ್ಷರಗಣದಲ್ಲಿ ಗುಂಪು ಮಾಡಿದಾಗ ನಗಣ ಜಗಣ ಬಗಣ ಜಗಣ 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 ರಗಣ ಅಂತ ಬಂತು ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಅದು ನಜ ಬಜ ಜರ ಅಂತ ಬಂದ ತಕ್ಷಣನೇ ನಾವು ಚಂಪಕಮಾಲಾ ವೃತ್ತ ಅಂತೇಳಿ ನಾವು ಯಾವುದೇ ಒಂದು ಸಂದೇಹ ಇಲ್ಲದೆ ಬರೀಬಹುದು. ಇದು ಚಂಪಕಮಾಲಾ ವೃತ್ತ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಅಕ್ಷರಗಣದಲ್ಲಿ ವೃತ್ತ ಜಾತಿ ಛಂದಸ್ಸಿನಲ್ಲಿ ಯಾವುದು ಅನ್ನೋಂಥದ್ದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.